ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಚಿನ ಮಾತಾಡ್ತಾ ಇರೋದು. ಸೊ ಈಗ ನಮ್ಮ ಹತ್ರ ಒಂದು R C remote control car ಐತಪ್ಪ. ಸೊ ನಮ್ಮ ಚಿಕ್ಕ ವಯಸ್ಸಿನ ಡ್ರೀಮ್ಗಳು ರಿಮೋಟ್ ಕಂಟ್ರೋಲ್ ಕಾರ್ ಅಂದ್ರೇನೋ ಒಂಥರ ಖುಷಿ. ಬನ್ನಿ ನೋಡೋಣ ಇದು ಹೇಗಿದೆ, ಏನೇನೈತೆ ಪ್ಯಾಕಲ್ಲಿ ಅಂತ ಅಂದ್ಬಿಟ್ಟು. ಬೊಬ್ಬಲ್ ರ್ಯಾಪ್ ಆಗಿದೆ, ಬೊಬ್ಬಲ್ ರ್ಯಾಪ್ ಒಳಗೆ ಕಾರ್ ಐತೆ, ಟೈರ್ ಒಳ್ಳೆ ಒರಿಜಿನಲ್ ಫೀಲ್ ಥರ ಐತೆ, ಪ್ಲಾಸ್ಟಿಕ್ಕು ಇಲ್ಲ, ರಬ್ಬರ್ ರಬ್ಬರು. ಸೊ ಅದು ಬಿಟ್ಟರೆ ಕವರ್ ಒಳಗೆ ರಿಮೋಟ್ ಐತೆ. ರಿಮೋಟ್ ಮಾಮೂಲಿ ಥರ ಇಲ್ಲ ಗುರು, front back left right ಥರ ಇದೆ, ಏನೋ ರಿಮೋಟ್ ಗನ್ ಥರ ಎಲ್ಲ ಐತೆ, ವೀಲೆಲ್ಲ ಕೊಟ್ಬಿಟ್ಟವ್ರೆ. ಅದು ಬಿಟ್ಟರೆ ಇದ್ರೊಳಗೆ ಒಂದು ಚಾರ್ಜಿಂಗ್ ಥರ ಏನೋ ಕೊಟ್ಟವ್ರೆ ಯು ಎಸ್ ಬಿದು. ಸೊ ಎಲ್ಲಿ ಚುಚ್ಚೋದಪ್ಪ ಇದು? ಹ್ಞೂ
ಹಾಂ, ಇದು ಬಂದ್ಬಿಟ್ಟು ಟೂ ವೀಲ್ ಡ್ರೈವ್ ಗಾಡಿ. ಸೊ ಇದು ಬ್ಯಾಟ್ರಿ ಚಾರ್ಜಿಂಗ್ ಮಾಡಬೇಕು. ಇದು ಬಂದು steering, inflatable tyres, tubeless tyre ಕೊಟ್ಟವ್ರು ಗುರು. ಆಫ್ ರೋಡ್ ಗಾಡಿ ಅಂದರೆ ಟ್ಯೂಬ್ ಟೈರ್ ಕೊಡಬೇಕು, ಟ್ಯೂಬ್ಲೆಸ್ ಟೈರ್ ಕೊಟ್ಬಿಟ್ಟವ್ರೆ. ಟೈರ್ಸು ಚೆನ್ನಾಗೈತೆ. ಇದು ಆನ್ ಆ್ಯಂಡ್ ಆಫು. ಸೊ ಅದು ಬಿಟ್ಟರೆ ಇಲ್ಲಿ ಬ್ಯಾಟ್ರಿ ಬರುತ್ತೆ, ಇದನ್ನು ತೋರಿಸ್ತೀನಿ. ಇದು ರಿಮೋಟು, ಇದರಲ್ಲಿ ಇದು ಫಾರ್ವರ್ಡು, ಹಿಂಗೆ ಒತ್ತಿದ್ರೆ ಹಿಂಗೆ ಒತ್ತಿದ್ರೆ ರಿವರ್ಸು, ಇದು ಲೆಫ್ಟು, ಹಿಂಗೆ ಒತ್ತಿದ್ರೆ ರೈಟು. ಇಲ್ಲೇ ತೋರಿಸ್ತೀನಿ ನೋಡಿ ಆನ್ ಮಾಡಿ. ಸೊ ಮುಂದಕ್ಕೆ ಹೋಯ್ತದೆ, ಹಿಂದಕ್ಕೆ ಹೋಗುತ್ತೆ. ನೆಕ್ಸ್ಟು ಲೆಫ್ಟು ರೈಟ್ಗೆ, ಲೆಫ್ಟು ರೈಟು. ಇದೇನಪ್ಪ ಅಂತಂದರೆ ಬಟನ್ನು, ಫ್ರೀಸ್ ಬಟನ್ನು, ಇದು ಒತ್ತಿ ಲೆಫ್ಟು ರೈಟ್ ತಿರುಗಿಸಿದ್ರೆ ಮಾತ್ರ ಮುಂದಕ್ಕೆ ಹೋಗುತ್ತೆ. ಹಿಂದೆ ರಿವರ್ಸ್ ಗೇರ್ ಹೋಗಲ್ಲ, ಫ್ರಂಟ್ಗೆ. ಹಿಂಗೆ ಹಿಂಗೆ ಆಡಿದ್ರೆ ಹಿಂಗೆ ಹಿಂಗೆ ತಿರುಗುತ್ತೆ, ಬಟ್ ಇದು ಒತ್ತಿದ್ರೆ ಮಾತ್ರ ಓಡುತ್ತೆ. ನಾನು ಇನ್ನು ಇದನ್ನು ಒತ್ತುತ್ತಲ್ಲ, ನಾನು ಇದನ್ನು ಒತ್ತುತ್ತಾ ಇಲ್ಲ, ಬಟ್ ಇದು ಒತ್ತಿದ್ರೆ ಮಾತ್ರ ಮುಂದಕ್ಕೆ ಓಡುತ್ತೆ ಅಷ್ಟೇ. ಹಿಂಗೆ ಪ್ರೆಸ್ ಮಾಡ್ಕೊಂಡು ಹಿಂಗಂದ್ರೆ ಲೆಫ್ಟಿಗೆ ಇಲ್ಲ ರೈಟಿಗೆ ಆ ಥರ ಹೋಗುತ್ತೆ. ಸೊ ಇದು ಬಂದ್ಬಿಟ್ಟು ಇದಕ್ಕೆ ಬ್ಯಾಟ್ರಿ, ಎರಡು battery, double A size battery. ನಾನು ಆಲ್ರೆಡಿ ಬ್ಯಾಟ್ರಿ ಹಾಕಿದ್ದೀನಿ, ಇದು ಬೇಗ ಏನು ಡೌನ್ ಆಗಲ್ಲ. ನೆಕ್ಸ್ಟ್ ಇದಕ್ಕೆ ಬಂದರೆ ಇದರಲ್ಲಿ ಸಿಂಗಲ್, ಇಲ್ಲಿ ನಾನು ಚಾರ್ಜರ್ ಕೂಡ ಇದರಲ್ಲಿ ಸಿಂಕ್ ಮಾಡಿಬಿಟ್ಟಿದ್ದೀನಿ. ಯು ಎಸ್ ಬಿ ಒಂದು ಅರ್ಧ ಅವರ್ ಹಾಕಿದ್ರೆ ಸಾಕು, ಫುಲ್ ಆಗೋಯ್ತದೆ, ಅರ್ಧ ಮುಕ್ಕಾಲು ಅವರು. ಸೊ ಬ್ಯಾಟ್ರಿ ಇದು ನೋಡಿ ನೀಟಾಗಿ ಅನ್ಲಾಕ್ ಮಾ ಪ್ಲಗ್ ಅನ್ಲಾಕ್ ಮಾಡಬೇಕು ಇಷ್ಟೇ. Three point seven volt double A battery, five hundred M H ಇದೆ. ಸೊ ಆರಾಮಾಗಿ ಅರ್ಧ ಮುಕ್ಕಾಲು ಗಂಟೆಲಿ ಚಾರ್ಜ್ ಆಗುತ್ತೆ. ಟೈಮಿಂಗ್ ಎಲ್ಲ ಕರೆಕ್ಟಾಗಿ ನೋಡೋಕೆ ಹೋಗಿಲ್ಲ, ಅದನ್ನು ನೋಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈಗ ಸದ್ಯಕ್ಕೆ ರೋಡಲ್ಲಿ ಓಡಿಸ್ತೀನಿ, ಅಲ್ಲ ಮನೇಲಿ, ಆಮೇಲೆ ಆಫ್ ರೋಡ್ಗೆ ಹೋಗ್ತೀನಿ. ಈಗ ಬ್ಯಾಟ್ರಿ ನಾನು ಇದಕ್ಕೆ ಹೆಂಗೆ ಹೆಂಗೋ ಜಾಗ ಮಾಡಿ ಇದನ್ನು ತೋರಿಸ್ಬಿಟ್ಟಿದ್ದೀನಿ, ಚಾರ್ಜರ್ನು ಮಿಸ್ ಆಗೋಗ್ಬಾರ್ದಲ್ಲ ಅಂತ. ಇದು ಆ್ಯಕ್ಚುಲಿ ಇನ್ನೊಂದು ಏನಪ್ಪ ಅಂದರೆ ಸ್ವಲ್ಪ ನೆಗೆಟಿವ್, ಪ್ಲಗ್ ಇಲ್ಲ ಅಂದರೆ ಇಲ್ಲೇ ಚಾರ್ಜಿಂಗ್ ಆಪ್ಷನ್ ಬರುತ್ತೆ, ಅದಿಲ್ಲ. ಸೊ ಅದು ಇದ್ದಿದ್ದರೆ ಚೆನ್ನಾಗಿರೋದು. ಇದನ್ನು ಹಾಕಿ ಟೈಟ್ ಮಾಡೋದು. ಓ ಎಲ್ಲ ಹೋಯ್ತಪ್ಪ, ಹ್ಞೂ ಇಲ್ಲೇ ಐತೆ. ಮತ್ತು ಇನ್ನೊಂದು ಇದರಲ್ಲಿ ಏನಂದರೆ ಎನಿ ಟೈಮ್ ಸ್ಕ್ರೂ ಡ್ರೈವರ್ ಇರಲೇಬೇಕು.
ಇದೊಂದು ಚಾರ್ಜ್ಗೆ ಹಾಕೋಕ್ಕೆ ತೆಗಿಬೇಕಂತಂದರೆ ಸ್ಕ್ರೂ ಡ್ರೈವರ್ ಇಲ್ಲದೆ ಡೈರೆಕ್ಟ್ ಆಪ್ಷನ್ ಕೊಟ್ಟರು ಚೆನ್ನಾಗಿರೋದು, ಆ ಆಪ್ಷನ್ದು ಇರೋದು. ಬಟ್ ಇದು ವರ್ತಿದೆ ಅನ್ನಿಸ್ತು. ಕ್ಯಾಂಟೆಂಟು ಇದು ಬಂದ್ಬಿಟ್ಟು ನಿಮಗೆ ಸ್ಟೇರಿಂಗ್ ಸ್ಟ್ರೈಟ್ನೆಸ್ ಅಡ್ಜಸ್ಟ್ ಮಾಡ್ಕೊಳಕ್ಕೆ. ಈ ಸ್ಟ್ರೈಟ್ ಹೋಗ್ಬೇಕಾದ್ರೆ ಒಂದು ಕಡೆ ಲೆಫ್ಟಿಗೆ ಎಳಿತಾ ಇದ್ದರೆ ಈ ಕಡೆ ಆಪೋಸಿಟ್ ತಿರುಗಿಸೋದು, ಆ ಥರ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಬೇಕಾದಂಗೆ ಇಷ್ಟೇ. ಇದರಲ್ಲಿ ಜಾಸ್ತಿ ಏನಿಲ್ಲ. ಇದೊಂಥರ ಎರಡು ಹ್ಯಾಂಡಲು ಯೂಸ್ ಮಾಡಲೇಬೇಕು. ಲೆಫ್ಟ್ ಹ್ಯಾಂಡಲ್ ಹಿಂಗೆ ಇಟ್ಕೊಂಡು ಟ್ರಿಗರ್ ಪ್ರೆಸ್ ಮಾಡೋದು, ಫ್ರಂಟು ಬ್ಯಾಕು, ರೈಟ್ ಹ್ಯಾಂಡಲ್ ಹಿಂಗೆ ಹಿಂಗೆ ಮಾಡಲೇಬೇಕು ನಾವು. ಚೆನ್ನಾಗಿದೆ ಆಟ ಆಡೋದಕ್ಕೆ. ಈಗ ಆಟ ಆಡೋಣ ಬನ್ನಿ. ಇದು ಇಲ್ಲಿ ಸಿಮೆಂಟ್ಗಿಂತ ಆಫ್ ರೋಡ್ ಟ್ರೈ ಮಾಡಬೇಕು. ಆಫ್ ರೋಡ್ ಟ್ರೈ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಆಫ್ ರೋಡ್ ಟ್ರೈ ಮಾಡೋದು, ಆಮೇಲೆ ನೆಕ್ಸ್ಟು ಎಷ್ಟು ಮ್ಯಾಕ್ಸಿಮಮ್ ಸ್ಪೀಡ್ ಹೋಗುತ್ತೆ, ಆಮೇಲೆ ಒಂದು ಚಾರ್ಜ್ ಎಷ್ಟೊತ್ತು, ಒಂದು ಚಾರ್ಜ್ ಹಾಕೋದು ಚಾ ಎಷ್ಟೊತ್ತು ಚಾರ್ಜ್ಗೆ ಹಾಕಬೇಕು, ಮತ್ತು ಒಂದು ಚಾರ್ಜಲ್ಲಿ ಎಷ್ಟು ದೂರ ಎಷ್ಟು ಕಿಲೋಮೀಟ್ರ್ ಹೋಯ್ತದೆ ಅಂತ ಹೇಳ್ತೀನಿ, ಎಷ್ಟು ನಿಮಿಷ ಇತ್ತು ಅಥವಾ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ ತೋರಿಸ್ತೀನಿ ಫುಲ್ ವೀಡಿಯೋದಲ್ಲೇ. ರೋಡಿಗೆ ಎತ್ಕೊಂಡೋಗಿ ಟಾರ್ ರೋಡಲ್ಲಿ ಎಷ್ಟೊತ್ತು ಬರ್ತದೆ ಅಂತ.
ಸಾಕು ಬಿಡು.
ಆರ್ ಪಿ ಎಮ್ ಜಾಸ್ತಿ ಐತೆ, ಇದರಲ್ಲಿ ಸ್ಪೀಡ್ ಕಂಟ್ರೋಲ್ ಎಲ್ಲ ಬರೋಲ್ಲ, ಜಸ್ಟು ಫಾರ್ವರ್ಡ್ ರಿವರ್ಸ್ ಅಷ್ಟೇ ಅಲ್ಲ, ಡೈರೆಕ್ಟ್ ಡಿ ಸಿ ಮೋಟ್ರ್ ಓಡ್ತದೆ.
ಹೇಳಿ, ನೆಕ್ಸ್ಟ್ ಟೈಮ್ ಮಾಡಿಫೈ ಮಾಡು.
ನೆಕ್ಸ್ಟ್ ಟೈಮು ಎಲ್ಲ ಮಾಡಿಫೈ ಮಾಡೋಣ. ಇನ್ನೊಂದು ಫೋರ್ ಇಂಟು ಫೋರ್ ರೆಡಿ ಮಾಡ್ಬೇಕು, ಬೇರೆ ಗಾಡಿ ಇದೆ. ಇದು two wheel drive, rear wheel drive ಮಾತ್ರ. ನಾವು ಹುಡುಗರು ಎಷ್ಟೇ ದೊಡ್ಡವರಾದರೂ ಇಂಥ ಆಟ ಸಾಮಾನು ಸಿಕ್ಬಿಟ್ರೆ ಎಂಥ ದೊಡ್ಡ ದೊಡ್ಡವ್ರು ಇದ್ರು ಆಟ ಆಡ್ಕೊಂಡು ಕುತ್ಕೊಂಡ್ಬಿಡ್ತೀವಿ. ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸಿಂದು ಡ್ರೀಮು ಚಾಳಿನ
ಚೈಲ್ಡ್ ನನ್ನ ಮಗ ಅಂತಾರೆ.
ಚೈಲ್ಡ್ ನನ್ನ ಮಗ ಅಲ್ಲ ಇದು, ಚೈಲ್ಡ್ ಅಲ್ಲ ಎಲ್ ಈಗ ನೀನು ಆಡಲ್ವಾ ಹೇಳು ಗುರು.
ಹಂಗಲ್ಲ, ನೀನು ದೊಡ್ಡವನಾಗಿದೆ ಆದ್ರೆ ನೀನೆಲ್ಲ ಚೈಲ್ಡ್, ನೀನೆಲ್ಲ ನೀನೆಲ್ಲ ಚೈಲ್ಡ್ ಆಚೆಗೆ ಬರ್ತಾನೆ
ಹಾಂ ಹಾಂ ನನ್ನಲ್ಲಿರೋ ಎಷ್ಟೇ ದೊಡ್ಡವರಾದರೂ ನಮ್ಮಲ್ಲಿರೋ ಚೈಲ್ಡ್ ಚಿಕ್ಕ ಮಕ್ಕಳು ಆಚೆ ಬರಲೇಬೇಕು, ಆಚೆ ಬರಲೇಬೇಕು ಆಟೋಮೆಟಿಕ್.
ಇರ್ತಾನೆ, ಅವ ಆಚೆಗೆ ಬಂದ್ಬಿಡ್ತಾನೆ.
ಇಂಥವು ನೋಡಿದ್ರೆ ಆಚೆ ಬಂದೇ ಬರ್ತದೆ. ಇಂಥವು ಆಟ ಆಡ್ಕೊಂಡು ಕುತ್ಕೊಳೋದು. ಸೊ ಚಿಕ್ಕ ವಯಸ್ಸಿನ ಡ್ರೀಮು.